ರೋಟರಿ ಮಂಗಳೂರು ಸೆಂಟ್ರಲ್ ಸಂಸ್ಥೆ, ರೋಟರಾಕ್ಟ್ ಮಂಗಳೂರು ಸಿಟಿ ಸಂಸ್ಥೆಯವರ ಸಂಯುಕ್ತ ಆಶ್ರಯದಲ್ಲಿ ತಮ್ಮ ಸಮಾಜ ಸೇವಾ ಚಟುವಟಿಕೆಗಳ ಅಂಗವಾಗಿ 25ನೇ ವಾರ್ಷಿಕ ರೋಟರಿ ಚಿಣ್ಣರ ಉತ್ಸವ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧಾಕೂಟವನ್ನ ರವಿವಾರ ಕೆನರಾ ಹೈಸ್ಕೂಲ್, ಉರ್ವ, ಮಂಗಳೂರು ಆವರಣದಲ್ಲಿ ಬೆಳಿಗ್ಗೆ 9 ಗಂಟೆಗೆ ಆಯೋಜಿಸಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಒಂದು ದಿನ ಅವಧಿಯ ಕ್ರೀಡಾ ಸ್ಪರ್ಧಾಕೂಟ ಮತ್ತು ಮನೋರಂಜನಾ ಉತ್ಸವದಲ್ಲಿ ಜಿಲ್ಲೆಯ ವಿವಿಧ 10 ಮಕ್ಕಳ ರಕ್ಷಣೆ ಮತ್ತು ಆರೈಕೆ ಕೇಂದ್ರಗಳಿಂದ ಸುಮಾರು 434 ನಿವಾಸಿ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ಇನ್ನು ಈ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧಾಕೂಟವನ್ನ ಡಾಕ್ಟರ್ ಗುರುಕಿರಣ್, ನಟ, ಗಾಯಕ, ಸಂಗೀತ ನಿರ್ದೇಶಕ ಇವರು ಉದ್ಘಾಟಿಸಲಿದ್ದಾರೆ. ಇನ್ನು ಸಹಾಯಕ ಗವರ್ನರ್ ವಲಯ 2, ರೋಟರಿ ಜಿಲ್ಲೆ 3181, ರೋಟರಿ ಪಿಪಿಪಿಎಚ್ಎಫ್ ಚಿನ್ನಗಿರಿಗೌಡ ಮತ್ತು ವಲಯ ಸೇನಾನಿ ರೋಟರಿ ಜಿಲ್ಲಾ 3181 ವಲಯ 2 ರೋಟರಿ ಪಿಪಿ ಪಿಎಚ್ಎಫ್ ರವಿ ಜಲ್ರನ್ ಅವರು ಗೌರವ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಇನ್ನು ರೋಟರಿ ಮಂಗಳೂರು ಸೆಂಟ್ರಲ್ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ರೋಟರಿ ಭಾಸ್ಕರ್ ರೈ ಕಟ್ಟ ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಲಿಕ್ಕಿದ್ದಾರೆ. ಇನ್ನು ಸಾಂಸ್ಕೃತಿಕ ಸ್ಪರ್ಧಾಕೂಟ ಮತ್ತು ಸಮಾರೋಪ ಸಮಾರಂಭ ನಗರದ ಕೆನರಾ ಹೈಸ್ಕೂಲ್, ಉರ್ವ, ಮಂಗಳೂರು ಸಭಾಂಗಣದಲ್ಲಿ ಸಂಜೆ 4 ಗಂಟೆಗೆ ಜರುಗಲಿದೆ. ರೋಟರಿ ಜಿಲ್ಲೆ 3181 202627 ಇದರ ಗವರ್ನರ್ ರೋಟರಿ ಎಂಡಿ ಸತೀಶ್ ಬೋಲಾರ್ ಅವರ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಸ್ಪರ್ಧಾ ಗವರ್ನರ್ ರೋಟರಿ ಎನ್ಡಿ ಸತೀಶ್ ಬೋಲಾರ್ ಅವರ ಆದೇಶನದಲ್ಲಿ ಸರ್ವಾಂಗೀಣ ಪ್ರದರ್ಶನ ನೀಡಿದಂತಹ ಮಕ್ಕಳ ರಕ್ಷಣೆ ಮತ್ತು ಆರೈಕೆ ಕೇಂದ್ರಕ್ಕೆ ಪ್ರಶಸ್ತಿ ಫಲಕವನ್ನು ನೀಡಲಿಕ್ಕಿದ್ದಾರೆ. ಕ್ರೀಡಾ ಮತ್ತು ಮನೋರಂಜನಾ ಉತ್ಸವದಲ್ಲಿ ತಮ್ಮ ಆಕರ್ಷಕ ಪಥಸಂಚಲನ ಮತ್ತು ಪ್ರತಿಭಾ ಕೌಶಲ್ಯ ಅನಾವರಣ ಮತ್ತು ಸಾಧನೆಯನ್ನ ಪ್ರದರ್ಶಿಸಲಿಕ್ಕಿದ್ದಾರೆ.
ಅಲ್ಲಿ ನಮ್ಮ ರೋಟರಿ ಸಂಸ್ಥೆ ಮಂಗಳೂರು ಸೆಂಟ್ರಲ್ ನಾವು ಪ್ರಾರಂಭಿಸಿದೆವು. ಈಗ ಇದು 25ನೇ ವರ್ಷ. ಒಂದು 2-3 ವರ್ಷ ಮಾಡಲಿಕ್ಕೆ ಆಗಲಿಲ್ಲ ಕೋವಿಡ್ ಇಂಥ ಕಾರಣಗಳಿಂದ. ಈ ವರ್ಷ ನಮ್ಮ ರೋಟರಿ ಮಂಗಳೂರು ಸೆಂಟ್ರಲ್, ಅದು ನಮ್ಮ ರೋಟರಿಯ ಜಿಲ್ಲೆ 318ರಲ್ಲಿ ಒಂದು ರೋಟರಿ ಸಂಸ್ಥೆ ಹಾಗೂ ರೋಟರಾಕ್ಟ್ ಮಂಗಳೂರು ಸಿಟಿ, ಅದು ರೋಟರಿಯ ಸಹ ಸಂಸ್ಥೆ, ಅಂಗಸಂಸ್ಥೆ. ನಾವು ಜಂಟಿಯಾಗಿ ನಮ್ಮ ರೋಟರಿ ಮಂಗಳೂರು ಸೆಂಟ್ರಲ್ ಫೌಂಡೇಶನ್ ಅಂತಿದೆ, ಟ್ರಸ್ಟ್ ನಮ್ಮ ಮುಖಾಂತರ 25ನೇ ವರ್ಷದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ಯಾರಿಗೆ? ನಾವು ಅವರನ್ನು ಚೈಲ್ಡ್ ಕೇರ್ ಸೆಂಟರ್ಸ್ ಅಂತ ಕರೆದು, ಶಿಶು ಆರೈಕೆ ಕೇಂದ್ರಗಳಂತ. ನಾವು ಅದನ್ನು ಇನ್ನೊಂದು ನಾವು ಪದವನ್ನು ಉಪಯೋಗಿಸಬಾರದು. ಸಾಧಾರಣ 10 ಸಂಸ್ಥೆಗಳು. ಯಾವುದು ಸಂಸ್ಥೆ ಅಂತ ಹೇಳಿದ್ರೆ, ನಮ್ಮ ಸ್ವಾಮಿ ಶ್ರದ್ಧಾನಂದ ಸೇವಾಶ್ರಮ, ಈಶ್ವರಾನಂದ ಬಾಲಿಕಾಶ್ರಮ, ಬಾಲ ಸಂರಕ್ಷಣಾ ಕೇಂದ್ರ ಉತ್ತಾರ್ಪದವು, ಜೀನತ್ ಬಕ್ಷ ಯತೀಂಖಾನ, ಹಾಗೆ ಬಾಲ ಯೇಸು ನಿಲಯ, ಆಂಜೆಲಾ ಮತ್ತು ಪ್ರಜ್ಞಾ ಸೈಂಟ್ ಆಂಜಲೋ ಹೋಮ್, ಪ್ರಜ್ಞಾ ಚಿಂತನ ಕೇಂದ್ರ ಹಾಗೂ ಇಂಚಾರ ಹೋಮ್ ಫಾರ್ the children ಮತ್ತು ಇನ್ಫೆಂಟ್ ಮೇರಿ. ಹೀಗೆ ನಿಮಗೆಲ್ಲ ಕೊಟ್ಟಿದ್ದೇವೆ. ಯಾರ್ಯಾರ ಇವರು ವಾರ್ಡನ್ಸ್ಗಳು ಮತ್ತು ಎಷ್ಟೆಷ್ಟು 434 ಮಕ್ಕಳಿಗೆ ಈ ಕಾರ್ಯಕ್ರಮ ನಡೀತದೆ. ಇದರಲ್ಲಿ ಏನಂತ ಹೇಳಿದ್ರೆ, ಅವರನ್ನು ಬೆಳಿಗ್ಗೆ ಸಾಮಾನ್ಯ ನಮ್ಮ ಸದಸ್ಯರಾದ ರೋಟೇರಿಯನ್ ರವಿರಾಜ್ ಶೆಟ್ಟಿಯನ್ನವರು ಈಗ ಮೊನ್ನೆ ದೈವಾಧೀನರಾದರು, ಅವರ ಸಹಕಾರವಿದೆ. ಹಾಗೆ ಎರಡು bus city hospital doctor Bhaskar Shetty, ಹಾಗೆ ನಾಲ್ಕು ಬಸ್ ನಲ್ಲಿ ಈ ಮಕ್ಕಳನ್ನು ನಾವು ಕೆನರಾ ಹೈಸ್ಕೂಲ್ ಉರ್ವಕ್ಕೆ ತರ್ತೇವೆ. ತಂದು ಒಳ್ಳೆ ಫಲಹಾರ ಕೊಡ್ತೇವೆ. 430 ಮಕ್ಕಳು ಮತ್ತೆ ಅವರ ಸಾಧಾರಣ 500 ಇರ್ತಾರೆ ಅವರ ಕೇರ್ ಟೇಕರ್ಸ್ ಎಲ್ಲ. ತದನಂತರ ಪಥಸಂಚಲನ ನಡೀತದೆ, ಮಾರ್ಚ್ ಪಾಸ್ಟ್. ಅದಕ್ಕೆ ಅವರಿಗೆ ಬ್ಯಾನರ್ 10 ಸಂಸ್ಥೆಯ ಇವರು ಪಥಸಂಚಲನ ನಡೆದು ಮತ್ತೆ ಉದ್ಘಾಟನೆ 9 ಗಂಟೆಗೆ ನಮ್ಮ ಖ್ಯಾತ ಕನ್ನಡ ಚಿತ್ರ ಮ್ಯೂಸಿಕ್ ಡೈರೆಕ್ಟರ್ ಮತ್ತು ಸಂಗೀತ ಡೈರೆಕ್ಟರ್ ಆಗಿ ಡಾಕ್ಟರ್ ಗುರುಕಿರಣ್ ಅವರಿಗೆ ನಾವು ವಂದನಾ ಪ್ರಶಸ್ತಿ ಕೂಡ ಕೊಟ್ಟಿದ್ದೇವೆ. ಅವರು 9 ಗಂಟೆಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾರೆ. ಆ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ವಲಯ ಅಂದ್ರೆ ರೋಟರಿ ಜಿಲ್ಲೆಯಲ್ಲಿ ವಲಯ ಅಂತ ಇದೆ, ಝೋನ್ ಅಂತ, ವಲಯ 2ರ ಸಹಾಯಕ ಗವರ್ನರ್ ಅಂತ ಹೇಳ್ತೇವೆ, Rotarian doctor PHF Chinnagiri Gowda ಅವರು ರೋಟರಿ ಕ್ಲಬ್ ಮಂಗಳೂರು ಸನ್ರೈಸ್ ಸದಸ್ಯರು. ಹಾಗೆ ನಮ್ಮ ಸದಸ್ಯರಾದ ರೊಟೇರಿಯನ್ ವಲಯ ಸೇನಾನಿ ಅಂತ ಹೇಳ್ತೇವೆ, zonal lieutenant, Rotarian past president PHF Ravi Jalan, ಇವರಿಬ್ಬರು ಗೆಸ್ಟ್ ಆಫ್ ಆನರ್ ಇರ್ತಾರೆ. ಮತ್ತೆ ನಮ್ಮ ಅಧ್ಯಕ್ಷರು ಇರ್ತಾರೆ, ರೋಟ್ರಾಕ್ಟ್ ಅಧ್ಯಕ್ಷರು ಇರ್ತಾರೆ, ರೋಟರಿ ಕಾರ್ಯದರ್ಶಿ ಎಲ್ಲರೂ ಇರ್ತೇವೆ. ಒಂದು ಅರ್ಧ ಗಂಟೆಯ ಒಂದು ಉದ್ಘಾಟನಾ ಕಾರ್ಯಕ್ರಮ. ತದನಂತರ 9:30ರಿಂದ 12ವರೆಗೆ ಬೇರೆ ಬೇರೆ ಕ್ಲಾಸ್ಗಳು ಎಲ್ಲ ಇದೆ, ಎಲ್ಲ ಡೀಟೇಲ್ಸ್ ಇದೆ. ಎಲ್ಲ ಮಕ್ಕಳಿಗೆ ಒಂದು ಆಟೋಟ ಸ್ಪರ್ಧೆ, ಅದು ಸಾಧಾರಣ ಸಣ್ಣ ಒಂದು ಕೆನರಾ ಹೈಸ್ಕೂಲ್ ಇದೆ. ಒಂದು 12:30ವರೆಗೆ ಆಟೋಟ ಸ್ಪರ್ಧೆ ನಡೀತದೆ, ಸ್ಪೋರ್ಟ್ಸ್ ಇವೆಂಟ್, ಪ್ರೈಸಸ್ ಅಲ್ಲೇ ಕೊಡ್ತೇವೆ. ಮತ್ತೆ 12:30ರಿಂದ 2 ಗಂಟೆಗೆ ಅವರಿಗೆ ಊಟ, ಒಳ್ಳೆ ಊಟ, ವೆಜಿಟೇರಿಯನ್ ಊಟ, ಸಸ್ಯಾಹಾರಿ ಊಟ. 2:30 ಗಂಟೆಯಿಂದ 4:30 ಗಂಟೆವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ.